ಕಣ್ಣು ಕಾಣದ ಕುರುಡರಾದ ತಂದೆ ತಾಯಿಗೆ ಬೇಡವಾದ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗ ಜಿ ಕನ್ನಡ ಸ.ರಿ.ಗ.ಮ.ಪ.
ಕಣ್ಣು ಕಾಣದ ಕುರುಡರಾದ ತಂದೆ ತಾಯಿಗೆ ಬೇಡವಾದ ಭವಕ್ಕೆ ಭಾರವಾದ ನಮಗೆ, ಭವಕ್ಕೆ ಭಾರವಾದ
ಲಿಟಲ್ ಚಾಂಪ್ಸ್ ಸೀಸನ್ ಹತ್ತೊಂಬತ್ತರ ಫೈನಲಿಸ್ಟ್ ಕಂಟೆಸ್ಟೆಂಟ್, ಅತ್ಯುತ್ತಮ ವಿದ್ಯಾರ್ಥಿ ರೇವಣಸಿದ್ದ ಪುಂಡಲೀಕ್ ಫುಲಾರಿ ಮಾತಾಡ್ತಿರೋದು. ಸೊ ಏನಪ್ಪ ವಿಶೇಷ ಅಂದರೆ, ಇದೇ ದಿನಾಂಕ ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಮುದಾಯ ಆರೋಗ್ಯ ಅಧಿಕಾರಿಗಳು, ಹಳ್ಳಿ ಡಾಕ್ಟರ್ ಎಂದೇ ಖ್ಯಾತಿಯಾಗಿರುವಂಥ ಸಮುದಾಯ ಆರೋಗ್ಯ ಅಧಿಕಾರಿಗಳು ಬೃಹತ್ ಸಮಾವೇಶ ಮೈಸೂರಿನಲ್ಲಿ ಬಹಳ ಅದ್ಭುತವಾಗಿ ನಡೀತಾ ಇದೆ.
ನಮಗೆ ಬದುಕು ಸುಂದರ ಮಾಡ್ಯಾನ.
ಇದೇ ದಿನಾಂಕ ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ಕಾರ್ಯಕ್ರಮ ನನ್ನ ಪ್ರೀತಿಯ ಆ, ಅಣ್ಣ ಮಹೇಶ್ ಭಜಂತ್ರಿ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿದ್ದಾರೆ.
ಯಾವ ಜನ್ಮದ ಪುಣ್ಯವೇನು ಪುಟ್ಟರಾಜಗುರು ದೊರೆತಾನ.
ಸೊ ಹೀಗಾಗಿ ಸಮುದಾಯ ಆರೋಗ್ಯ ಅಧಿಕಾರಿಗಳ ಬೃಹತ್ ಸಮಾವೇಶ ಕಾರ್ಯಕ್ರಮಕ್ಕೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ.
ಕತ್ತಲಲ್ಲಿ ಕುಳಿತ ನಮಗೆ ಬೆಳಕಿನಡಿಗೆ ತಂದಾನ.
ಈ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ, ವೈಭವದಿಂದ, ಭವ್ಯ ದಿವ್ಯದಿಂದ, ಆನಂದದಿಂದ ಸಾಗೋಣ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಬದುಕು ಸುಂದರ ಮಾಡ್ಯಾನ. ಯಾವ ಜನ್ಮದ ಪುಣ್ಯವೇನು ಪುಟ್ಟರಾಜಗುರು ದೊರೆತಾನ.